GK Manjunath, VM TV ಸಂಪಾದಕರು. ಸ್ನೇಹಿತರೆ, ಇವತ್ತು ಅದೇನೋ ಅಂತಾರಲ್ಲ, ಮಗು ಹುಟ್ಟೋಕ್ಕಿಂತ ಮುಂಚೆ ಕುಲಾಯಿ ಹೊಲಿಸಿದ್ರಂತೆ. ಏನ್ ಹೇಳಿ? ಮಗು ಹುಟ್ಟೋಕ್ಕಿಂತ ಮುಂಚೆ ಕುಲಾಯಿ ಹೊಲಿಸಿದ್ರಂತೆ. ಆ ತರ ಕತೆ ಆಯ್ತು ಇವತ್ತಿನ ಸುದ್ದಿ ಪ್ರಸಾರ ಮಾಡೋದು. ಏನ್ ಈ ತರ ಹೇಳ್ತಾ ಇದ್ದೀರಾ ಅಂತೀರಂದ್ರೆ ಸ್ನೇಹಿತರೆ, ಅರ್ಥ ಆಗ್ಬೇಕು, ಅರ್ಥ ಆಗ್ಬೇಕು. ಯಾವ ತರ ಏನ್ ಮಾಡ್ತಾ ಇದೆ, ಏನ್ ನಡೀತಾ ಇದೆ, ಇಲ್ಲಿ ಏನು ರಾಜ್ಯ ದರ್ಬಾರ ಆಗ್ಬಿಟ್ಟಿದ್ಯಾ, ಅಥವಾ ಹೇಳೋರಿಲ್ವಾ ಕೇಳೋರಿಲ್ವಾ, ಏನ್ ತಮ್ಮ ಆಡಳಿತ ಇದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದಾ ಅಥವಾ ಏನ್ ಬೇಕಾದ್ರೂ ಆಗುತ್ತಾ ಅನ್ನೋ ವಿಚಾರವನ್ನ ಕೂಡ ಸೂಕ್ಷ್ಮವಾಗಿ ತಾವುಗಳು ಗಮನಿಸ್ಬೇಕು. ಯಾಕೆಂದ್ರೆ ನೀವು ಆಯ್ಕೆ ಮಾಡಿರುವಂತ ವ್ಯಕ್ತಿಗಳು, ನೀವು ಟ್ಯಾಕ್ಸ್ ಮುಖಾಂತರ ಅವ್ರಿಗೆ ಪೇಮೆಂಟ್ ಕೊಡ್ತಾ ಇರುವಂತ ಅಂತ ವ್ಯಕ್ತಿಗಳು ಇವತ್ತು ನೇರವಾಗಿನೇ ಒಂದು ತಪ್ಪುಗಳು ಮಾಡ್ತಾ ಇದ್ದಾರೆ ಅಂದಾಗ ಕಾನೂನು ಆಡಳಿತ, ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆ, AC, DC ಅವ್ರ ಗಮನಕ್ಕಿದೆಯೋ ಇಲ್ವೋ ಅನ್ನೋದು ಕೂಡ ಗೊತ್ತಾಗಲ್ಲ. ಯಾಕೆಂದ್ರೆ ಇಷ್ಟೊಂದು ರಾಜಾರೋಷವಾಗಿ ಮಾಡ್ತಿರ್ಬೇಕಾದಾಗ ಸೂಕ್ಷ್ಮವಾಗಿ ಎಲ್ಲರಿಗೂ ಅದೊಂದು ಬೇಜಾರಾಗುತ್ತೆ. ಸ್ನೇಹಿತರೆ, ನಾನು ಬೇರೆ ಯಾವ್ದು ವಿಚಾರ ಹೇಳ್ತಾ ಇಲ್ಲ. ನಿನ್ನೆ ನಮ್ಮ VMTV ಕರ್ನಾಟಕದಲ್ಲಿ ಏನು 8 ಗಂಟೆ ಸುದ್ದಿ ಪ್ರಸಾರ ಮಾಡುವ ಸಮಯದಲ್ಲಿ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ನಾವು ಕೊಡ್ತೀವಿ. ಅಡಿಹುಡಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಅಡಿಹುಡಿ ಗ್ರಾಮ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ಬರುತ್ತೆ. ಆ ವಿಷಯದ ಕುರಿತೇನೆ ನಾನು ಇವತ್ತು ತಮ್ಮ ಮುಂದೆ ಮಾತಾಡಕ್ ಬಂದಿದ್ದೀನಿ. ಸ್ನೇಹಿತರೆ, ಆಗ್ಲೇ ನಾನು ಹೇಳ್ದೆ, ಮಗು ಹುಟ್ಟೋಕ್ಕಿಂತ ಮುಂಚೆನೆ ಕುಲಾಯಿ ಹೊಲಿಸಿದ್ರಂತೆ. ಏನು ಅಡಿಹುಡಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರುವ ಏನ್ ನಡೀತಾ ಇದೆ ಅನ್ನೋ ತಮ್ಗೆಲ್ಲ ಗೊತ್ತು. ಅದು ಬೇರೆ ಬಿಡಿ, ಅದು ಅಭಿವೃದ್ಧಿ ವಿಚಾರ ಮತ್ತು ಆ ಲೆಕ್ಕಾಚಾರನ ಬೇರೆ. ಏನು ಅಡಿಹುಡಿ ಗ್ರಾಮ ಪಂಚಾಯತಿಯಲ್ಲಿ ಕಟ್ಟಡ ಇತ್ತು, ಗ್ರಾಮ ಪಂಚಾಯತಿಯ ಕಟ್ಟಡನೆ, ಗ್ರಾಮ ಪಂಚಾಯತಿ ಏನಿತ್ತು, ಗ್ರಾಮ ಪಂಚಾಯತಿ ಕಟ್ಟಡನೆ. ಆ ಕಟ್ಟಡ ಏನು ಹೊಸದೊಂದು ನಿರ್ಮಾಣ ಆಗ್ತಾ ಇದೆ, ಈಗ್ಲೂ ನಿರ್ಮಾಣ ಆಗ್ತಾ ಇದೆ. ಅದನ್ನ ಪಕ್ಕದಲ್ಲಿ ಬರ್ತಾ ಇದೆ, ದಯವಿಟ್ಟು ನೋಡಿ ಯಾವ ಹಂತದಲ್ಲಿದೆ, ಏನ್ ನಿರ್ಮಾಣ ಆಗಿದೆ. ಇನ್ನು 2-3 ದಿನದಲ್ಲಿ, ಹೆಚ್ಚು ಕಮ್ಮಿ ಒಂದು ವಾರದಲ್ಲಿ, ಅಂದ್ರೆ 28ಗೆನೆ ಆ ಕಟ್ಟಡ ಉದ್ಘಾಟನೆ ಆಗ್ತಿದೆ. ನಾವು ಉದ್ಘಾಟನೆ ಹೇಗ್ ಮಾಡ್ತೀವಿ ಒಂದು ಕಟ್ಟಡವನ್ನ? ಒಂದು ಕಟ್ಟಡವನ್ನ ಯಾವ ರೀತಿಯಾಗಿ ನಾವು ಗೃಹ ಪ್ರವೇಶವನ್ನ ಮಾಡ್ತೀವಿ ಅನ್ನೋ ಒಂದು ಕಾಮನ್ ಸೆನ್ಸ್ ಬೇಡವೇನ್ರಿ? ಏನ್ ಅಷ್ಟೊಂದು ಅರ್ಜೆಂಟ್ ಇದೆಯಾ? ಇಷ್ಟು ದಿವಸ ಇರ್ಲಿದ್ದಕ್ಕೆ 28ಕ್ಕೇನೆ ಯಾಕೆ ಮಾಡ್ಬೇಕಾಗಿತ್ತು? 28ಕ್ಕೇ ಯಾಕೆ ಮಾಡ್ಬೇಕಾಗಿತ್ತು? ಒಂದು ಏನ್ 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 ಕಾನೂನು ಚೌಕಟ್ಟಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಮರ್ತು ಬಿಟ್ಟು ನೀವು ಕೆಲಸ ಮಾಡ್ತಾ ಇರ್ತೀರ. ಈ ಪಂಚಾಯತಿಗಳ ಹಣೆ ಬರನೇ ಇಷ್ಟ್ರಿ. ನೀವೇ ರಾಜ್ಯ ದರ್ಬಾರ, ನೀವೇ ಮಂತ್ರಿಗಳು, ನೀವೇ ಸಿಎಂಗಳು, ನೀವೇ ಎಲ್ಲ ನೀವೇನೇ ಆಗ್ಬಿಟ್ಟಿರ್ತೀರ ಆ ಗ್ರಾಮ ಪಂಚಾಯತ್ಗೆ. ಪಾಪ ಬಡವರು, ಕೂಲಿ ಕಾರ್ಮಿಕರು, ರೈತರು ಯಾವನೋ ಒಬ್ಬ ಕೇಳಕ್ ಹೋಗ್ಬಿಟ್ರೆ ಏನೋ ನನ್ ಮೇಲೆ ದೌರ್ಜನ್ಯ ಮಾಡಕ್ ಬಂದ ಹೋಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಬಿಡುದು. ನಿಮ್ ಹಣೆ ಬರಗಳು ಇಷ್ಟೇ. ತಾಕತ್ತಿದ್ರೆ ಅಭಿವೃದ್ಧಿ ಮಾಡಿ ತೋರ್ಸಕ್ಕಾಗಲ್ಲ ನಿಮ್ ಕಡೆ, ಇಲ್ದಿರೋ ಕೆಲ್ಸಗಳನ್ನ ಮಾಡಕ್ಕಾಗಲ್ಲ. 108 ಯಾರ ಗ್ರಾಮಸ್ಥರು ಹೋಗ್ಬಿಟ್ಟು ಕೇಳಕ್ ಹೋಗ್ಬಿಟ್ರೆ ಅದ್ ನಮ್ ಇಷ್ಟ ಅಂತ ಹೇಳ್ತಾರಂತೆ. ಏನ್ ಎಲ್ಲ ನೀವು ಆಡಳಿತ ಮಾಡ್ದಂಗ ಇದೆಲ್ಲ. ಅಲ್ಲಪ್ಪ, ನಿನ್ನ ಕಟ್ಟಡವನ್ನ ಮಾಡಿದ್ರೆ, ನಿರ್ಮಾಣ ಮಾಡಿದ್ರೆ ಅದು ಸಂಪೂರ್ಣ ಆದ್ಮೇಲೆ ಒಂದು ಗೋಡೆಗೆ ಎಷ್ಟು ನೀರ್ ಹಾಕಿದ್ಮೇಲೆ ಅದು ಯಾವ ರೀತಿ ಕ್ಯೂರಿಂಗ್ ಆಗುತ್ತೆ? ಕಟ್ಟಡ ನಿರ್ಮಾಣ ಆದ್ಮೇಲೆ ಇಲ್ಲ ನಾನು ಉದ್ಘಾಟನೆ ಮಾಡಿದ್ಮೇಲೆ ಮತ್ತೆ ನಾವು ಕೆಲಸ ಪ್ರಾರಂಭ ಏನೈತೆ ನಿನ್ಗೆ ಉದ್ಘಾಟನೆ ಮಾಡ್ಲೇಬೇಕಂತ ಏನಾದ್ರೂ ಐತಾ? ಕಟ್ಟಡ ನಿರ್ಮಾಣ ಮುಂಚೆ ನಿನಗೇನ್ ಅವಶ್ಯಕತೆ ಇದೆ ಅಲ್ಲಿ? ಎಷ್ಟು ಭ್ರಷ್ಟಾಚಾರ, ಬರೀ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ ಆಗಿಲ್ವಾ ಭ್ರಷ್ಟಾಚಾರ? ಆ ವಿಷಯ ಬಿಡಿ, ಆ ಭ್ರಷ್ಟಾಚಾರದ ವಿಷಯ ಆಮೇಲೆ ನಾನು ಮಾತಾಡ್ತೇನೆ. ಯಾವನೋ ಒಬ್ಬ ಕಟ್ಟಡ ನಿರ್ಮಾಣ, ಅದು ಹಳೆ ಕಟ್ಟಡ, ಹೊಸ ಕಟ್ಟಡ ಅಲ್ಲ ಅದು, ಒಂದ್ 5-6 ವರ್ಷ ಹಾಗೇ ಇದ್ದಿರೋ ಕಟ್ಟಡ, ಅದ್ರ ಮೇಲೇನೆ ಏನೋ ಇಟ್ಟಿಗೆ ಪಟ್ಟಿಗೆ ಸಿಮೆಂಟ್ ಗಿಮೆಂಟ್ ಹಚ್ಚಿ ಆ ಕೆಬ್ಬಣ ಇನ್ನೂ ಕಿಟಕಿ ಕೂಡ ಇಲ್ಲ ಆ ಕಟ್ಟಡಕ್ಕೆ. ಅವಾಗ್ಲೇ ಉದ್ಘಾಟನೆ ಕಾರ್ಯಕ್ರಮ ಅಂತೆ, ಆವಾಗ್ಲೇ ಉದ್ಘಾಟನೆ ಕಾರ್ಯಕ್ರಮ. ಏನ್ ನೀವು ಇವೆಲ್ಲ ಹಗಲು ದರೋಡೆಗಳ್ರಿ ನೀವೆಲ್ಲ, ಹಗಲು ಹಗಲು ನಿಂತಂತ ದರೋಡೆ ಮಾಡಂತಾರ ನೀವೆಲ್ಲ. ಆಯ್ತಪ್ಪ, ನೀನ್ ಯಾವ ಯೋಜನೆಯಲ್ಲಿ ತಂದೆ, ಯಾವ ಯೋಜನೆಯಲ್ಲಿ ಬಿಟ್ಟಿಯ ನೋಡು. ನೀನ್ ಮಾಡಿರುವಂತ ದಾಖಲೆಗಳು, ನೀನ್ ಯಾವ ರೀತಿ ತಂದಿದ್ಯಾ, ಏನ್ ಆಗಿದೆ, ಯಾವ ರೀತಿ ಆಗಿದೆ ಅನ್ನೋ ಕೂಡ ಇಲ್ಲಿ ಇದೆ. ಸಾಕ್ಷಿ ಆಧಾರ ಸಮೇತ ನಾವಿದ್ದೀವಿ ಇಲ್ಲಿ. ಸುಮ್ನೆ ನಾವು ಯಾವ್ದೋ ಒಂದು ಬಂದು ಹೇಳಕ್ಕಾಗಲ್ಲ. ಆಲ್ರೆಡಿ ಆ ಕಟ್ಟಡ ಮೇಲೆ ಲೋಕಾಯುಕ್ತ ಕೇಸ್ ಇದೆ, ಕೇಸ್ ನಡೀತಾ ಇದೆ. ಏನ್ ಅನ್ಕೊಂಡಿದ್ರ ನೀವೆಲ್ಲ? ಗ್ರಾಮ ಯಾವತ್ತಾದ್ರೂ ಏನಾದ್ರೂ ಆ ಒಂದು ಸಮಸ್ಯೆ ಆಗ್ಬಿಟ್ರೆ ನಡೀತೆ. ಯಾರು ಇಂಥವ್ರು ಏನಕ್ರೆ ಮಾಡ್ತೀರ ನೀವು? ಏನಕ್ಕೆ ಈ ತರ ಎಲ್ಲ ನಿಮ್ ಘಟನೆಗಳು? ನನಗೆ ಇಷ್ಟು ಈಸಿಯಾಗಿ ಸುಮ್ನೆ ಅಂತೂ ಬಿಡಕ್ಕಾಗಲ್ಲ. ಸಂಬಂಧಪಟ್ಟಂತ ಇಲಾಖೆಗೆ ಇಲ್ಲಿ ಸುತ್ತಮುತ್ತ ಆಗ ಆ ಕೆಳಗಡೆ ಇರೋ ಇಲಾಖೆಗೆ ಹೇಳ್ಬಿಟ್ರೆ ಏನ್ ಮಾಡಕ್ಕಾಗಲ್ಲ. ಏನ್ ಹೇಳು ಹಬ್ಬಬ್ಬ ಅಂದ್ರೆ ಆಯ್ತು ಅಂತ ಹೇಳ್ಬೋದು. ಅಲ್ಲ ರೀ, ಆ ಕಟ್ಟಡ ಆಗುತ್ತೆ, ಮತ್ತೆ ಉದ್ಘಾಟನೆ ಮಾಡಿದೀವಿ ಅಂತಾರೆ, ನಾನೇ ಮಾಡಿದೀನಿ ಅಂತ ಹೆಮ್ಮೆ ಅಂತ ಹೇಳ್ಕೊಂತಿರ್ತಾರೆ, 4 ಜನಕ್ಕೆ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಮುಗಿದೋಯ್ತು ಅಧಿಕಾರಿಗಳು. ಏನಕ್ಕೆ ಬೇಕಿದೆಲ್ಲ? ಇನ್ನೂ ಕಟ್ಟಡ ಸಂಪೂರ್ಣವಾಗಿ ಮುಗಿದ ಮೇಲೆ ನಾವ್ ಅದನ್ನ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಅರ್ಥ ಇರುತ್ತೆ. ಇನ್ನು ಸರಿಯಾಗಿ ಕಿಟಕಿ ಕೊಡಿಸಿಲ್ಲ, ಒಂದು ಗೋಡೆಗೆ ಎಷ್ಟು ದಿನ ಯಾವನವನು ಇಂಜಿನಿಯರ್ ಯಾವನವನು ಆ ಕಟ್ಟಡದ ಇಂಜಿನಿಯರು, ಒಂದು ಮ್ಯಾನರ್ಸ್ ಬೇಡವಾ? ಅದು ಹಳೆ ಕಟ್ಟಡ ಮೇಲೆ ಮತ್ತೊಂದು ನಿರ್ಮಾಣ ಮಾಡಿ ಅದನ್ನ ಉದ್ಘಾಟನೆ ಮಾಡ್ಬೇಕಂತ.
ಅಲ್ಲಪ್ಪ, ಏನೋ ಇರ್ಲಿ, ಅದು ಆಯ್ತಪ್ಪ, ನಿನ್ ಯೋಜನೆ ಏನೋ ತೊಂಬ, ಏನೋ ಹೋಗು, ಆಯ್ತು, ಅದು ಬೇಡದಿರೋ ವಿಷಯ. ಆದ್ರೆ ಯಾಕೆ ಇದನ್ನ ಮತ್ತೆ ಕಳಪೆ ಕಾಮಗಾರಿಕೆ ಆಯ್ತು, ಮತ್ತೆ ಅದ್ರ ಮೇಲೆ ಮತ್ತೊಂದು ಬಿಲ್ ಹಾಕಿಬಿಟ್ಟು ಮತ್ತೆ ಬಡವರೇ ಸಾಯೋದು, ದಲಿತರೇ ಸಾಯೋದು, ರೈತರೇ ಸಾಯೋದು ನಿಮ್ಗೋಸ್ಕರ. ಮತ್ತೆ ನೀವೇನು ಮಾಡಲ್ಲ, ಒಂದು ಸಹಿ ಸಿಗ್ನೇಚರು ತಂಬೊತ್ತು ಅಲ್ಲೊತ್ತು ಆಯ್ತು ಹೋಗಪ್ಪ ಮನೆಗೆ, ಇದೇ ಕತೆ. ಮಾಡಿ ನೋಡೋಣ, ಉದ್ಘಾಟನೆ ಮಾಡಿ. ಮತ್ತೆ ಅದನ್ನ ನೀವೇನಾದ್ರೂ ಉದ್ಘಾಟನೆ ಮಾಡಿದ್ರೆ ಮರುಪರಿಶೀಲನೆ ಮಾಡಿ ಖಂಡಿತವಾಗ್ಲೂ ನಮ್ಮ VMTV Karnataka ಮುಖಾಂತರ ನಾವು ಅದನ್ನ ಲೋಕಾಯುಕ್ತರಿಗೆ ಮತ್ತೆ ವಾಪಸ್ ನಮ್ ಕಡೆಯಿಂದ ನಾವು ಕೊಡ್ತೀವಿ. ಇದು ಸರಿನಾ ತಪ್ಪ? ದಯವಿಟ್ಟು ವೀಕ್ಷಕರು ನೀವು ಅದನ್ನ ಹೇಳ್ಬೇಕು. ಏನು ಅಡಿಹುಡಿ ಗ್ರಾಮ ಪಂಚಾಯತಿಯಲ್ಲಿ ಏನ್ ನೂತನವಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇತ್ತು, ಅದ ಸಂಪೂರ್ಣವಾಗಿ ಎಲ್ಲ ಮುಗಿದ ಮೇಲೆ ಉದ್ಘಾಟನೆ ಮಾಡ್ಬೇಕು, ಅಥವಾ ಏನೋ ಇನ್ನೂ ಅರ್ಧಕ್ಕೆ ನಿಂತ ಮೇಲೆ ಅವಾಗ್ಲೇ ಉದ್ಘಾಟನೆ ಮಾಡ್ಬೇಕಂತನೋ ಏನ್ ನಡೀತಾ ಇದೆ ಅಂತ ನೀವೇ ಅಭಿಪ್ರಾಯ ನಮ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಇಂಥದನ್ನ ನಾವು ಬಿಡಲ್ಲ, ಹಂಗೆ ಬೈಲಿಗೆ ಬೈಲಿಗೆ ತರ್ತಾ ಇರ್ತೀವಿ. ಏನಿದು ವಿಚಾರಗಳು, ಏನಿದು ಸಭ್ಯತೆ, ಏನ್ ಅಧಿಕಾರ ಇದೆ ಅಂತ ನೀವ್ ಏನ್ ಬೇಕಾದನ್ ಮಾಡಕ್ ಹೋಗೋದ? ಎಲ್ಲ ದೊಡ್ಡ ಡಕಾಯ್ತರು ನೀವೆಲ್ಲ. ಏನ್ ಮಾಡ್ತೀರಾ ಈ ತರ ಎಲ್ಲ ಮಾಡಕ್ ಹೋಗಕ್ಕೆ? ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾನು ನಿಮ್ಗೆ ಕೈ ಮುಗಿದು ರಿಕ್ವೆಸ್ಟ್ ಕೊಟ್ಟು ಹೇಳ್ತೀನಿ, ದಯವಿಟ್ಟು ಮತ್ತೆ ಆ ಕಟ್ಟಡವನ್ನ ಸಂಪೂರ್ಣವಾಗಿ ಮುಗಿದ್ಮೇಲೆ ಉದ್ಘಾಟನೆ ಮಾಡಿ. ನಮ್ದೇನು ಅಭ್ಯಂತರ ಇಲ್ಲ. ಊರವ್ರು ಅದನ್ನೇ ಹೇಳ್ತಾ ಇರೋದು, ಗ್ರಾಮಸ್ಥರು ಅದನ್ನೇ ಹೇಳ್ತಾ ಇರೋದು, ಇದು ನಾನು ಹೇಳ್ತಾ ಇಲ್ಲ, ಗ್ರಾಮಸ್ಥರೇ ಹೇಳ್ತಾ ಇರೋದು. ನಾವ್ ಯಾವ್ಯಾವ್ದನ್ನು ಗ್ರಾಮಸ್ಥರೇ ನಮ್ಗೆ ವಿಡಿಯೋ ಮುಖಾಂತರ ಹೇಳಿದಾಗೆ ನಾವು ಈ ಸುದ್ದಿಯನ್ನ ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು. ನಾನು ಏನು ಮಾತಾಡ್ತಿರ್ಲಿಲ್ಲ, ಗ್ರಾಮಸ್ಥರು ತಾನೇ ಹೇಳ್ತಾ ಇರೋದು. ಇಂಥ ಪ್ರತಿಯೊಂದು ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ, ಊರಿನಲ್ಲಿ ಕೂಡ ಇಂಥ ಘಟನೆಗಳು ನಡೀತಾ ಇದೆ ಅಲ್ವಾ? ದಯವಿಟ್ಟು ಆ ಕಟ್ಟಡ ಸಂಪೂರ್ಣವಾಗಿ ನಿರ್ಮಾಣ ಆದ ಮೇಲೆ ಏನ್ ಪೇಂಟಿಂಗು, ಸುಣ್ಣ ಬಣ್ಣ ಏನಿರುತ್ತೋ ಅದೆಲ್ಲ ಮುಗಿದ ಮೇಲೇನು ಅವಾಗ ಉದ್ಘಾಟನೆ ಮಾಡಿ ಸ್ನೇಹಿತರೆ. ತಮ್ಮ ಮುಂದೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಅಡಿಹುಡಿ ಗ್ರಾಮ ಪಂಚಾಯತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಲ್ಲ, ಅರ್ಥ ಮಾಡ್ಕೊಳ್ಳಿ. ಇಂಥ ಸಮಸ್ಯೆಗಳ ಕಣ್ಮುಂದೆ ಇದ್ದಾಗ ನಾವೇನು ಮಾಡಕ್ ಆಗ್ತಾ ಇಲ್ಲ ಅಂದಾಗ ಅವ್ರದೇ ರಾಮರಾಜ್ಯ ಆಗ್ಬಿಟ್ಟಿದೆ, ಅವ್ರದೇ ಎಲ್ಲ ರಾಮರಾಜ್ಯ ಆಗ್ತಿದೆ. ಬಡವರು ಅಲ್ಲೇ, ರೈತರು ಅಲ್ಲೇ, ಕೂಲಿ ಕಾರ್ಮಿಕರು ಅಲ್ಲೇ, ಸಾಮಾನ್ಯರು ಅಲ್ಲೇ. ಯಾವನ್ ದೊಡ್ಡವನಿದಾನೆ ಅವ್ನು ದೊಡ್ಡವನ ಮೇಲೆ. ನೋಡಿ, ಮುಂದಿನ ವಿಚಾರವನ್ನ ಏನಾಗುತ್ತೋ ಅನ್ನೋದ, ಆ ಕಾನೂನು ವಿರುದ್ಧವಾಗಿ ಮಾಡ್ತಾರೋ ಕಾನೂನ ಆ ಚೌಕಟ್ಟಲ್ಲಿ ಮಾಡ್ತಾರೋ ಅನ್ನೋ ನೋಡೋಣ ಸ್ನೇಹಿತರೆ. ಇವತ್ತಿನ ಈ ವಿಷಯದ ಬಗ್ಗೆ ತಮ್ಮ ಮುಂದೆ ಚರ್ಚೆ ಮಾಡಕ್ ಬಂದಿದ್ದೀನಿ. ಮತ್ತೊಂದು ವಿಶೇಷ ಸುದ್ದಿ ಒಂದಿಗೆ ತಮ್ಮ ಮುಂದೆ ಬರ್ತೀನಿ. ಆದ್ರೆ ಇದು ಏನಂತ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಚರ್ಚೆ ಒಂದಿಗೆ ಬರ್ತೀನಿ. ನಿಮ್ಮ GK Manjunath, ನಮಸ್ಕಾರ.